ಅನ್ನುವಂತ ಒಂದು ಇಂಗ್ಲಿಷ್ ಸಿನಿಮಾ ಬಂದ್ಮೇಲೆ ಗೊರಿಲ್ಲಾ ಎಷ್ಟ್ ಚಂದ ನಮ್ಮ ಮಾತನ್ನ ಕೇಳುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಾಗಿದೆ. ಈಗ ಅದೇ ತರ ಗೊರಿಲ್ಲಾ Performance ನೋಡುವಂತಹ ಟೈಮ್ ಆಗಿದೆ. ನಮ್ಮ ಶ್ರೀರಾಮ್ಪುರದ ಅಣ್ಣಮ್ಮ ಉತ್ಸವ ಕರ್ನಾಟಕ ರಾಜ್ಯೋತ್ಸವದಲ್ಲಿ ನೀವ್ ರೆಡಿನಾ? ಎಲ್ರು ಒಂದ್ಸತಿ ಕೈ ಮೇಲೆತ್ತಿ ಚಪ್ಪಾಳೆ ಕೊಡಿ. ಎಷ್ಟ್ ಜನ ಬಂದಿದ್ದೀರಾ ನೋಡೋಣ. ಬರ್ಲಿ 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 ನಾಯ್ಸು. ಹಾಗೆ ಗಂಡ್ಮಕ್ಳೆಲ್ಲ ಶಿಲೆ ಹೊಡಿರಿ, ಹೆಣ್ಮಕ್ಳೆಲ್ಲ ಚಪ್ಪಾಳೆ ಕೊಡಿ. ರೆಡಿ? ಮೂರು ಎರಡು ಒಂದು. ನೋಡಿದ್ರ ಕೇಳಿ ಕೇಳಿ ಚಪ್ಪಾಳೆ ಶಿಲೆ ತಗೋಬೇಕಪ್ಪ ನಮ್ಮ ಶ್ರೀರಾಮ್ಪುರ ವಿಲೇಜ್ ಅಲ್ಲಿ. ಬಟ್ ಇದೇ ತರ ನಾಯ್ಸ್ ಮಾಡಿ, ಯಾಕಂದ್ರೆ ನಮ್ಗೆ ಕಲಾವಿದರಿಗೆ ಆಸ್ತಿನೇ ನಿಮ್ಮ ಚಪ್ಪಾಳೆ, ನಿಮ್ಮ ಶಬ್ದ ಅಂತ ತಿಳಿಸ್ತಾ ವೇದಿಕೆಗೆ ಈಗ ಒಂದು ವಿಶೇಷವಾಗಿರುವಂತಹ Performance ನೋಡುವಂತಹ ಟೈಮು. ಹಾಗೆ ಈ ಒಂದು ವೇದಿಕೆಯನ್ನ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಇಷ್ಟು ಸಜ್ಜಾಗಿ ಮಾಡಿ ಕಲಾವಿದರಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಿರುವಂತಹ ತಂಡ ಸ್ನೇಹಿತರ ಬಳಗ ಶ್ರೀರಾಮ್ಪುರ.
Gorilla audio audio gorilla
ಅದರಲ್ಲೂ ಮುಖ್ಯವಾಗಿ ವಿಜಯ್ ಕುಮಾರ್ ಅವರು ಹಾಗೆ ಆನಂದ್ ಅವರು, ಜೊತೆಗೆ ಅವ್ರ ಜೊತೆ ಇರುವಂತಹ ಎಲ್ಲ ಪದಾಧಿಕಾರಿಗಳಿಂದ ನಡೀತಿರುವಂತಹ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೂ ಇದೇ ತರ ನಡೀಲಿ ಅಂತ ತಿಳಿಸ್ತಾ ಇದ್ದೀನಿ. ಅಂಡ್ ಎಸ್, ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸಾಧ್ಯ ಆದಷ್ಟು ಈ ತರದ ಕಾರ್ಯಕ್ರಮಗಳನ್ನ ಮಾಡಿ, ಯಾಕೆಂದ್ರೆ ಕಾರ್ಯಕ್ರಮಗಳು ಮಚ್ ನೀಡೆಡ್ ಅಂತ ತಿಳಿಸ್ತಾ ಇದ್ದೀನಿ. ಅಂಡ್ ಈ ಕಾರ್ಯಕ್ರಮದಲ್ಲಿ ಎಂಟೈರ್ ಸ್ಟೇಜ್, ಲೈಟಿಂಗ್, ಸೌಂಡ್, ಈ ಕಂಪ್ಲೀಟ್ ಆಗಿ ಆರ್ಟಿಸ್ಟ್ ಮ್ಯಾನೇಜ್ಮೆಂಟ್ ಏನಿದೆ ಇದೆಲ್ಲ ಎಂಟೈರ್ಲಿ ಆರ್ಗನೈಸ್ ಮಾಡಿರೋದು ಸ್ಯಾಂಡ್ಲ್ವುಡ್ಡಿನ ಹೆಸರಾಂತ choreographer, cinematographer Manu presents Manu events ಅಂತ ಹೇಳ್ತಾ ಈಗ ಗೊರಿಲ್ಲಾ Performance ಸ್ಟೇಜ್ ಮೇಲೆ.
gorilla song. ಎಸ್, ಹಾ, ಇಲ್ಲೇ ಇದ್ದೀನಿ ಅಣ್ಣ. ಟೇಪ್ ಸಿಗ್ತಾ ಇಲ್ಲ ಅಣ್ಣ. ಶೇಕ್ ಆಗ್ಬಿಡ ನಿಮ್ಗೆ ಇದಾಗ. ಎಸ್, ಮತ್ತು ಸಾಂಗ್ ಬೋರ್ಡ್ ನಿಂಗೆ.
ಸೊ ಏಸಿನ ಇವತ್ತಿನ ಕಾರ್ಯಕ್ರಮ ತಮ್ಮೆಲ್ರಿಗೂ ಗೊತ್ತಿರುವಂಗೆ ಅಣ್ಣಮ್ಮ ದೇವಿಯ ಪ್ರತಿಷ್ಠಾನ ಆಗಿದೆ. ಆರು ಗಂಟೆಗೆ ಪೂಜೆ ಆಗಿದೆ. ಜೊತೆಗೆ ಮನು ಇವೆಂಟ್ಸ್ ಇಂದ ನೃತ್ಯ ಕಾರ್ಯಕ್ರಮ ನಾವು ನೋಡ್ತಾ ಇದೀವಿ. ನಾಳೆ ಕೂಡ ಇದೇ ತರ ಅದ್ದೂರಿಯ ಕಾರ್ಯಕ್ರಮ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಭುವನೇಶ್ವರಿ ತಾಯಿಗೆ ಪೂಜೆ ಸಲ್ಲಿಸಿ ನಂತರ ಧ್ವಜಾರೋಹಣ ಆಗತ್ತೆ. ಹಾಗೆ ಸಂಜೆ ಆರು ಗಂಟೆಗೆ ಶೀಬಾ ಮೆಲೋಡೀಸ್ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಕೂಡ ಇದೆ. ಹಾಗೆ ಎರಡನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಶ್ರೀರಾಮ್ಪುರ ರಾಜಬೀದಿಗಳಲ್ಲಿ ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿಯ ಅದ್ದೂರಿಯ ಸಾಂಸ್ಕೃತಿಕ ಹಾಗೂ ಹೂವಿನ ಪಲ್ಲಕ್ಕಿ ಜೊತೆಗೆ ಅದ್ದೂರಿ ಮೆರವಣಿಗೆ ಜೊತೆಗೆ ದೇವಸ್ಥಾನಕ್ಕೆ ಅಣ್ಣಮ್ಮ ದೇವಿನ ತೆರಳುವಂತಹ ಕೆಲಸ ಕೂಡ ಆಗತ್ತೆ. May be.